ಕಲಬುರಗಿ ಜಿಲ್ಲೆಯ ಯಡ್ರಾವಿ ತಾಲೂಕಿನ ಕಡಕೋಳ ಗ್ರಾಮದಲ್ಲಿ ಗುರುವಾರ ಸಂಭ್ರಮ ಮನೆ ಮಾಡಿತ್ತು. ಭಾವೈಕ್ಯದ ಪ್ರತೀಕ, ತತ್ವಪದ ಸಾಹಿತ್ಯದ ಅಗ್ರಪಂಕ್ತಿಯ ಕಡಕೋಳ ಮಡಿವಾಳಪ್ಪನವರ ಜಾತ್ರೆಯ ವೈಭವವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಭಕ್ತಗಣವೇ ಕಡಕೋಳದತ್ತ ಹೆಜ್ಜೆ ಹಾಕ್ತು. ಸರ್ವಧರ್ಮಗಳ ಸರ್ವಜನಾಂಗಗಳ ಭಾವೈಕ್ಯದ ನೆಲವಾದ ಕಡಕೋಳದಲ್ಲಿ ಡಿಸೆಂಬರ್ ಇಪ್ಪತ್ತೇಳರಿಂದ ಜಾತ್ರೆಯ ಸಡಗರ ಊರೆಲ್ಲ ಪಸರಿತು. ಜಿಲ್ಲೆಯ ಮೂಲೆ ಮೂಲೆಗಳಿಂದ ಮಾತ್ರವಲ್ಲದೆ Karnataka ದ ಹೊರ ಜಿಲ್ಲೆಗಳು, ತೆಲಂಗಾಣ, ಆಂಧ್ರಪ್ರದೇಶ, ಮಹಾರಾಷ್ಟ್ರ ಭಾಗಗಳಿಂದ ಅಪಾರ ಸಂಖ್ಯೆಯ ಭಕ್ತರು ಕಡಕೋಳ ಮಡಿವಾಳಪ್ಪನ ಆಶೀರ್ವಾದಕ್ಕಾಗಿ ಹರಿದು ಬಂದರು. ಕ್ರಿಸ್ತಶಕ ಸಾವಿರದ ಏಳುನೂರ ಎಂಬತ್ತರಿಂದ ಸಾವಿರದ ಎಂಟುನೂರ ಐವತ್ತೈದರವರೆಗೆ ಬದುಕಿದ್ದ ಮಹಾನ್ ತತ್ವಪದಕಾರ madivalappa ಭಕ್ತರ ಪಾಲಿಗೆ ಆರಾಧ್ಯ ದೈವ. ಜಾತ್ರೆಯ ಹಿಂದಿನ ದಿನವೇ ಸಾವಿರಾರು ಭಕ್ತರು ತಂಡೋಪತಂಡವಾಗಿ ಹರಿದು ಬಂದರು. ಗುರುವಾರ ನಸುಕಿನಿಂದಲೇ ಮಡಿವಾಳೇಶ್ವರರ ಕರ್ತೃಗದ್ದುಗೆಗೆ ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆಯಂತಹ ವಿವಿಧ ಅಭಿಷೇಕಗಳನ್ನು ನೆರವೇರಿಸಲಾಯಿತು. ನಂತರ ಶುರುವಾಗಿದ್ದೇ ಜಾತ್ರೆಯ ಸಂಭ್ರಮದ ಪಲ್ಲಕ್ಕಿ ಉತ್ಸವ. ಮಠದ ಸ್ವಾಮೀಜಿ ರುದ್ರಮುನಿ ಶಿವಾಚಾರ್ಯರ ನೇತೃತ್ವದಲ್ಲಿ ಆರಂಭವಾದ ಪಲ್ಲಕ್ಕಿ ಉತ್ಸವ ಊರಿನ ಪ್ರಮುಖ ಬೀದಿಗಳಲ್ಲಿ ಸುತ್ತಿ ರಥದ ಬಳಿ ಬಂತು. ಪುರವಂತರು ಕಬ್ಬಿಣದ ತಂತಿ ಬಾಯಿಗೆ ಚುಚ್ಚಿಕೊಂಡ್ರು. ಆ ಬಳಿಕ ಕಳಸ ರಥದ ಮೇಲೆ ಏರಿಸ್ತಾ ಇದ್ದಂತೆ ಜಯಘೋಷಗಳು ಮೊಳಗಿದ್ವು. ಪ್ರತಿ ವರ್ಷ ಪಲ್ಲಕ್ಕಿ ಹೊತ್ತು ನಿಗಿ ನಿಗಿ ಕೆಂಡ ಹಾಯೋದೇ ಜಾತ್ರೆಯ ವಿಶೇಷ. ಜಾತ್ರೆಗೆ ಬಂದ ಸಾವಿರಾರು ಭಕ್ತರು ಕೆಂಡವನ್ನ ಹಾಯುವ ಮೂಲಕ ತಮ್ಮ ಹರಕೆಯನ್ನ ತೀರಿಸೋದು ಇಲ್ಲಿನ ವಾಡಿಕೆ. ಪೂಜೆ ನೆರವೇರಿಸಿ ಪುರವಂತರ ಕೆಂಡ ಹಾಯ್ತಾ ಇದ್ದಂತೆ ಅವರ ಹಿಂದೆಯೂ ನೂರಾರು ಭಕ್ತರು ಕೆಂಡ ಹಾಯ್ದು ಭಕ್ತಿ ಪ್ರದರ್ಶಿಸಿದ್ರು. ಸಾವಿರಾರು ಭಕ್ತರು ಮಡಿವಾಳಪ್ಪನ ದಾಸೋಹಕ್ಕಾಗಿ ನಿಂತಿದ್ದ ಹತ್ತಾರು ಕ್ವಿಂಟಲ್ ದವಸ ಧಾನ್ಯಗಳು, ತರಹೇವಾರಿ ತರಕಾರಿಗಳಿಂದ ಎರಡು ದೊಡ್ಡ ಪಾತ್ರೆಗಳಲ್ಲಿ ಭಜ್ಜಿಯ ಪಲ್ಯ ತಯಾರಿಸಲಾಗಿತ್ತು. ಸಾವಿರಾರು ರೊಟ್ಟಿಗಳ ರಾಶಿ ಹಾಕಲಾಗಿತ್ತು. ಜಾತ್ರೆಗೆ ಬಂದಿದ್ದ ಮಕ್ಕಳಾದಿಯಿಂದ ಹಿಡಿದು ಹಿರಿಯರು ಸೇರಿದಂತೆ ಸರ್ವಧರ್ಮದವರು ಸಮೂಹ ಭೋಜನ ಮಾಡಿದ್ರು.
bajjirotti ವಿಶೇಷ ಏನಪ್ಪಾ ಅಂತಂದ್ರೆ ಹಿಂದಿನ ಕಾಲದಿಂದ ಬಂದಿದ್ದು, ಈಗಿನ ಕಾಲದಲ್ಲೆಲ್ಲ. ಅದರಿಂದ ಮಹಾರೋಗಗಳನ್ನು ಕಳೆದಿರುವಂಥ ಮಡಿವಾಳಪ್ಪನವರ ಇತಿಹಾಸ ಇದೆ. ಇದು ಎಲ್ಲರಿಗೂ ಏನಪ್ಪ ಅಂತಂದ್ರೆ ಕಡ್ಕೊಳಕ್ಕೆ ಹೋದ್ರೆ ಕಡಿಮೆ ಏನಿಲ್ಲ, ಕಡ್ಕೊಳಕ್ಕೆ ಹೋದ್ರೆ bajjirotti ಹಿಂಗಿರ್ತದ ಅನ್ನೋದು ವಾಡಿಕೆ ಉಂಟು.
ಮಡಿವಾಳಪ್ಪನವರ ಭಕ್ತರು ಜಾತಿ ಧರ್ಮದ ತಾರತಮ್ಯ ಇಲ್ಲದೆ ಬೇವಿನ ನೆರಳಲ್ಲಿ ಕುಳಿತು ತತ್ವಪದಗಳನ್ನ ಹಾಡುತ್ತಾ ಜಾತ್ರೆಗೆ ಕಳೆ ತಂದುಕೊಟ್ರು.
ನೂರ ಹಿಂದೆ ಉಳಿತು, ಮುಂದಿನೂರ ಸನಿ ಬಂತು.
ಒಬ್ಬ ಮುಸ್ಲಿಮ ಮುಸ್ಲಿಂ ಧರ್ಮದ ಮನುಷ್ಯ ಆದ್ರ ಬಹಳಷ್ಟು ಮಂದಿ ಕೇಳ್ತಿರ್ತಾರೆ. ಹಲವು ನಾಮಗಳು ಅಲ್ಲ ಏಕೆ ಪರಮಾತ್ಮ. ಇಲ್ಲಿ ಏನಪ್ಪ ಹನ್ನೊಂದು ದಿನ ಪುರ ಇದು ನಡೆದ್ರ ಸುದ್ದಕ್ಕೆ ಏನಪ್ಪ ಏನು ಪರಮಾತ್ಮ ಒಬ್ಬನೇ, ಪರಮಾತ್ಮನಿಂದ ಎಲ್ಲ ನಡೆಯುವುದು. madivalappa ಮತ್ತೆ ಏನ್ ಹೇಳಪ್ಪ ಅಂದ್ರ ಕಾಲ ಮೇಲಕ್ ಮಾಡಿ ತಲೆ ತೆಳಕ್ ಮಾಡಿ ಜ್ಯೋತಿ ಹಿಡಿಲ್ಲ ನನಗ ನಾವು ನೀವು ಏನ್ ಮಾಡಕ್ ಆತದ ಸಾಧ್ಯ? ಅದು ಆಗ್ಲಾರ್ದು. ಎಲ್ಲನೂ ಒಂದೇ, ರಹೀಮ್ನು ಒಂದೇ, ರಹೀಮ್ನು ಒಂದೇ, ಎಲ್ಲ ಒಂದೇ ಅದ. ಇದ್ರ ನಾವೇನಪ್ಪ ಅಂದ್ರೆ ನಮ್ಮ ನಮ್ಮ ಬ್ಯಾಳಿ ಬೆಳೆಸ್ಕೊಳಕ ಅವ ಹಂಗ ಇವ ಹಿಂಗ ಯಾವ ಸಂಬಂಧ ಇಲ್ಲ. ಪರಮಾತ್ಮ ಹಲವು ನಾಮಗಳು ರಗಡದವ್ರಿ, ಅಲ್ಲ ಒಬ್ಬ ಏಕ ಜಗತ್ತೊಳಗೆ ಪರಮಾತ್ಮ ಒಬ್ಬನೇ ಎಲ್ಲರಿಗೂ. ಪುರಾಣ ಗ್ರಂಥ ಬೈಬಲ್ ಏನ್ ಹೇಳ್ತದ ಕೇಳಿದ್ರೆ ಅದ್ರೊಳಗೆ ಯಾರು ಕೊಲೆ ಮಾಡ್ರಿ, ಸುಲಿಗೆ ಮಾಡ್ರಿ, ನಿಮ್ಮ ಅನ್ಯಾಯ ಮಾಡ್ರಿ ಅಂತ ಯಾವ್ದು ಹೇಳಿಲ್ಲ.
ಇಳಿಸಂಜೆಯ ತಂಗಾಳಿ ಬೀಸೋದಕ್ಕೆ ಆರಂಭವಾಗ್ತಾ ಇದ್ದಂತೆ ರಥದ ಅಲಂಕಾರ ಪೂರ್ಣಗೊಂಡಿತ್ತು. ಮಡಿವಾಳಪ್ಪನವರಿಗೆ ಜೈಕಾರ ಹಾಕುತ್ತಾ ಬಂದ ಭಕ್ತರ ದಂಡು ರಥ ಎಳೆಯೋದಕ್ಕೆ ಶುರು ಮಾಡಿದ್ರು. ಮುಂದೆ ಪಲ್ಲಕ್ಕಿ, ಬಾಜಾ ಭಜಂತ್ರಿಗಳು ಸಾಗಿದ್ರೆ ಅದರ ಹಿಂದೆ ಹಿಂದೆಯೇ ರಥವನ್ನ ಎಳೆಯಲಾಯಿತು. ಮಾರ್ಗದುದ್ದಕ್ಕೂ ಜೈಕಾರಗಳು ಮೊಳಗಿದ್ವು. ಹಣ್ಣು ಉತ್ತತ್ತಿಗಳನ್ನ ಎಸೆದು ಭಕ್ತರು ಕೈ ಮುಗಿದ್ರು.